ಕೆಲವೊಂದು ಸಾಂಪ್ರದಾಯಿಕ ಪದ್ಧತಿಗಳು ಇಂದಿನ ಆಧುನಿಕ ಯುಗದಲ್ಲಿಯೂ ಉಳಿಸಿಕೊಂಡು ತಲೆಮಾರಿನಿಂದ ತಲೆಮಾರಿಗೆ ಬಳುವಳಿಯಾಗಿ ನೀಡುತ್ತಿರುವ ಆಸ್ತಿಯಾಗಿವೆ. ತಂತ್ರಜ್ಞಾನದ ಯುಗದ ಬದಲಾವಣೆಯಲ್ಲಿಯೂ ತಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ನೋಡುಗರಿಗೆ ನಿಬ್ಬೆರಗಾಗುವಂತೆ ಮಾಡುತ್ತಿರುವ ಅನೇಕ ಆಚರಣೆಗಳು ದೇಶ ರಾಜ್ಯಗಳ ಮೂಲೆ ಮೂಲೆಗಳಿಂದ ಒಂದಲ್ಲ ಒಂದು ಸುದ್ದಿ ನಮಗೆ ಬಂದು ತಲುಪುತ್ತದೆ. ಕರಾವಳಿ ಪ್ರಾಂತ್ಯದ ಭೂತಾರಾಧನೆ, ಶಕ್ತಿ ದೇವತೆಗಳ ಪೂಜೆ, ಜಾತ್ರೆ ಕಾರ್ಯಕ್ರಮಗಳಲ್ಲಿ ಹಾಗೂ ಮೊಹರಂ ಹಬ್ಬದ ಕೆಂಡ ತುಳಿತವು, ಜಾತ್ರೆಗಳಲ್ಲಿ ಕಬ್ಬಿಣದ ಸರಳುಗಳನ್ನು ಕೆನ್ನೆಗೆ ನಾಲಿಗೆಗೆ ಚುಚ್ಚಿಕೊಳ್ಳುವುದು, ಹರಿತವಾದ ಬ್ಲೇಡ್ಗಳಿಂದ ಎದೆ ತಟ್ಟಿ ರಕ್ತ ಸುರಿಯುವಂತೆ ಆರಾಧಿಸುವುದು, ಚಾಟಿಯಿಂದ ಬರಿಮೈಗೆ ಹೊಡೆದುಕೊಳ್ಳುವುದು ಇನ್ನೂ ಹಲವಾರು. ಇಂತಹ ಆರಾಧನೆಗಳು ಸಾಮಾನ್ಯವಾಗಿ ಎಲ್ಲ ಕಡೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಕಂಡು ಕೇಳಿಬರುತ್ತವೆ. ಆದರೆ ದಾವಣಗೆರೆ ಜಿಲ್ಲೆಯಿಂದ ವಿಜಯನಗರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆಗೆ ಹಾದು ಹೋಗುವ ಜಿನಿಗಿ ಹಳ್ಳದ ಪಕ್ಕದಲ್ಲಿ ವಾಸವಿರುವ ಮ್ಯಾಸಬೇಡ ಸಂಸ್ಕೃತಿಯ ವಿಭಿನ್ನ ಸಂಸ್ಕೃತಿ ತುಂಬ ವಿಶಿಷ್ಟವಾದದ್ದು. ಇದಕ್ಕೆ ಸಾಕ್ಷಿ ಎಂಬಂತೆ ವಿಜಯನಗರ ಜಿಲ್ಲೆ KUDLIGI ತಾಲೂಕಿನ ಹೊಸಹಟ್ಟಿ ಗ್ರಾಮದಲ್ಲಿ ನಡೆಯುವ ಕೆಂಡಮಳೆ ಸುರಿಯುವ ಹೊಸಹಟ್ಟಿ ಬೊಗ್ಗಲು ಓಬಳೇಶ್ವರ ಸ್ವಾಮಿಯ ಕೆಂಡ ತೂರುವಂತಹ ಮ್ಯಾಸಬೇಡ ಬುಡಕಟ್ಟು ಆಚರಣೆ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಬೆಂಕಿ ತೂರುವ ಈ ಆಚರಣೆಯನ್ನು ನೋಡಲು ಈ ಬಾರಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತರು ಬಂದು ಸೇರಿ ಈ ವಿಶಿಷ್ಟ ಜಾತ್ರೆಯ ಮೆರುಗು ನೋಡಿ ಬೆರಗಾದರು.
ಜಾತ್ರೆ ಪ್ರಾರಂಭಕ್ಕೂ ಮುಂಚೆ ಅಗೆ ಆರತಿ ಎಂಬ ವಿಶಿಷ್ಟ ಆಚರಣೆ. ಹೊಸಟ್ಟಿ ಗ್ರಾಮದ ಬೆಂಕಿ ತೂರುವ ಕಾರ್ಯಕ್ರಮಕ್ಕೂ ಮುನ್ನ ಶ್ರೀ ಬೊಗ್ಗಲು ಓಬಳೇಶ್ವರ ಸ್ವಾಮಿಯ ಗುಗ್ಗರಿ ಹಬ್ಬದ ಹಿನ್ನೆಲೆಯಲ್ಲಿ ಶನಿವಾರ ಪೆಟ್ಟಿಗೆ ದೇವರ ಉತ್ಸವ ಮೂರ್ತಿಯನ್ನು ತಿಮ್ಮನಹಳ್ಳಿ ಸಮೀಪದ ಜಲಾಶಯಕ್ಕೆ ಗಂಗೆ ಪೂಜೆ ನೆರವೇರಿಸಿ ನಂತರ ವಾಪಸ್ ಬರುವಾಗ ದೇವರ ಮೆರವಣಿಗೆಗೆ ಗ್ರಾಮದ ಪ್ರತಿಯೊಬ್ಬ ಮನೆಯಲ್ಲೂ ಒಂದು ವಾರಕ್ಕೂ ಮುಂಚೆ ದವಸ ಧಾನ್ಯ ಅಗೆಯನ್ನು ಬೆಳೆಸಿದ ಆರತಿ ಹಿಡಿದ ಐವತ್ತಕ್ಕೂ ಹೆಚ್ಚು ಮಹಿಳೆಯರು ದೇವರಿಗೆ ಆರತಿ ಬೆಳಗುವ ಮೂಲಕ ಸ್ವಾಗತಿಸುವ ಕಾರ್ಯಕ್ರಮ ವಿಶೇಷವಾಗಿತ್ತು. ಹೊಸಹಟ್ಟಿಯಲ್ಲಿ ಕೆಂಡ ತೂರುವ ವಿಶಿಷ್ಟ ಗುಗ್ಗರಿ ಹಬ್ಬದ ಆಚರಣೆ ಪ್ರಾರಂಭವಾಗಿ ಕಾಡಿನಲ್ಲಿ ಕಟ್ಟಿಗೆ ಕಡಿಯಲು ಹೋಗುವವರು ಸಹ ಬರಿಗಾಲಲ್ಲಿ ಹೋಗಿ ಪೂಜಾ ವಿಧಿವಿಧಾನ ನಡೆಸಿ ನಂತರ ಕಟ್ಟಿಗೆ ಕಡಿದು ದೇವಸ್ಥಾನದ ಮುಂಭಾಗದಲ್ಲಿ ರಾಶಿ ಹಾಕಿ ಸಂಜೆ ಪೂಜೆ ಸಲ್ಲಿಸುವುದರ ಮೂಲಕ ಬೆಂಕಿ ಹೊತ್ತಿಸುವರು.
ಆ ಕಟ್ಟಿಗೆ ಸಂಪೂರ್ಣ ಸುಟ್ಟು ನಿಗಿ ನಿಗಿ ಕೆಂಡವಾದ ಗಂಗೆ ಪೂಜೆ ನಂತರ ಆಗಮಿಸುವ ವ್ರತನಿರತ ಯುವಕರ ಗುಂಪು ಬರು ಬರುತ್ತಿದ್ದಂತೆ ಬರಿಗೈಯಲ್ಲಿ ಕೆಂಡವನ್ನು ತೂರುವ ಕೌತುಕ ನೋಡುವಾಗ ನೆರೆದವರಲ್ಲಿ ಮೂಕ ವಿಸ್ಮಯರನ್ನಾಗಿ ಮಾಡುತ್ತದೆ. ಉರುಮೆ ಹಲಗೆ ವಾದಗಳಿಗೆ ಹೆಜ್ಜೆ ಹಾಕುತ್ತಾ ದೇವಸ್ಥಾನದ ಬಳಿಗೆ ಬರಿಗೈಯಲ್ಲಿ ಬಂದ ವ್ರತನಿರತ ಇಪ್ಪತ್ತೈದಕ್ಕೂ ಹೆಚ್ಚು ಭಕ್ತರ ಗುಂಪು ದೇವಸ್ಥಾನದ ಮುಂಭಾಗ ಐದಾರು ಗಾಡಿ ಕಟ್ಟಿಗೆ ಸುಟ್ಟ ಕೆಂಡದ ರಾಶಿಯನ್ನು ಬರಿಗೈಯಲ್ಲಿ ಆಕಾಶದೆತ್ತರಕ್ಕೆ ತೂರುತ್ತಿದ್ದರೆ ನೆರೆದ ಭಕ್ತ ಸಮುದಾಯ ಕೇಕೆ ಶಿಳ್ಳೆ ಧ್ವನಿ ಮುಗಿಲು ಮುಟ್ಟುತ್ತದೆ. ಅಲ್ಲದೆ ಇಡೀ ಗ್ರಾಮವೇ ಕತ್ತಲಮಯವಾಗಿದ್ದರಿಂದ ಕೆಂಡದ ಮಳೆ ಸುರಿಯುವಂಥ ಭಾಸವಾಗುತ್ತದೆ. ಆಕಾಶದತ್ತ ತೂರಿದ ಕೆಂಡವು ಸುತ್ತಲೂ ನೆರೆದಿರುವವರ ಮೈಮೇಲೆ ಬಿದ್ದರೂ ಸುಡುವುದಿಲ್ಲ. ನಮ್ಮ ಮೈಮೇಲೆ ದೇವರು ಹೂಗಳು ಚೆಲ್ಲಿದ್ದಾನೆ ಎನ್ನುವ ನಂಬಿಕೆ ಭಕ್ತರಲ್ಲಿ ಮನೆ ಮಾಡಿತು.